Guliga Chamundi ಎರಡು ಒಂದೇ. ನಮ್ಮ ಅಕ್ಕ ಬರ್ತಾಳೆ ಅಂದ್ಬಿಟ್ಟು ಎಂಟ್ರಿ ಬರುತ್ತೆ. ನನ್ನ ದೊಡ್ಡ ಮಗನ ಮಾತ್ರ ಭಯ ಭಕ್ತಿ ದೇವರು ಅಂತೆಲ್ಲ ಹೇಳಿದ್ನಲ್ಲ, ನನ್ನ ಚಿಕ್ಕ ಮಗ ಅವನಿಗೆ ಗೊತ್ತಿಲ್ಲದೆ ಇರಂಗೆ ಕೈ ನಮಸ್ಕಾರ ಮಾಡಿದ್ದಾನೆ. ಎರಡು ಕೈ ಎತ್ತಿ ಮೇಲಕ್ಕೆ. ಈ ಮಹಾನಟಿಯಲ್ಲಿ ಕಾಟೇರ ನಮಸ್ಕಾರ ಬರುತ್ತಲ್ಲ, ತರುಣ್ ಸರು ಕಾಟೇರ ನಮಸ್ಕಾರ ಮಾಡ್ತಾರಲ್ಲ, ಆ ರೀತಿ ನನ್ನ ಮಗ ವಿಲನ್ ಅಂತ ಗೊತ್ತಾಗಿದ ತಕ್ಷಣ ಇವರ ವಿಲನು ಅಂತ ಅಂದ್ಬಿಡ್ತೀರ. ಆಶ್ಚರ್ಯ ನಮ್ಮ ಅಕ್ಕ ಮಾಡ್ತಾಳೆ ಅಂತ ಬರುತ್ತಂತೆ. ಅವಾಗ ರಿಷಬ್ ಶೆಟ್ಟಿ ಅವ್ರ ನಡಿಗೆನೇ ಚೇಂಜ್, ಅವರ ಆ್ಯಟಿಟ್ಯೂಡೇ ಚೇಂಜ್ ಆಗುತ್ತೆ. ಅದು ಯಾವ ಹಾಲಿವುಡ್ ಹಾಲಿವುಡ್ಡು ಅಲ್ಲ, ಟಾಲಿವುಡ್ಡು ಅಲ್ಲ, ಬಾಲಿವುಡ್ಡು ಅಲ್ಲ, ಯಾವ ವುಡ್ಡು ಅಲ್ಲ, Sandalwood. Sandalwood ಅಂದರೆ Sandalwood ಅಷ್ಟೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇಷ್ಟು ಫಾಸ್ಟ್ ಫಾಸ್ಟಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನೋಡಿ, ಜಿ ಟಿ ಮಾಲ್ ಇದೆ, ಆದರೆ ಜಿ ಟಿ ಮಾಲಿಗೆ ಹೋಗ್ತಾ ಇಲ್ಲ, ಪ್ರಸನ್ನ ಟಾಕೀಸ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಕಾಂತಾರ ಮೂವಿ ನೋಡೋಕ್ಕೆ. ಅದಕ್ಕೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ತುಂಬ ಎಕ್ಸೈಟ್ಮೆಂಟ್ ಅಂತಾರಲ್ಲ, ಹಾಗಿದೆ ಹಾಂ ಕಾಂತಾರ ಮೂವಿ ನೋಡೋಕ್ಕೆ. ಅಂದರೆ ಆ್ಯಕ್ಚುಲಿ ನಾಳೆ ರಿಲೀಸು, ನಾವು ಇವತ್ತೇ ಹೋಗ್ತಾ ಇದ್ದೀವಿ ಕಾಂತಾರ ಮೂವಿಗೆ. ಎಷ್ಟು ಜನ ಇದ್ದಾರೆ ನೋಡಿ.
ಅಲ್ಲೇ ಇರುತ್ತೆ ನೋಡ್ರಿ, ಸೀಟ್ ನಂಬರ್ ಇರುತ್ತೆ ನೋಡ್ರಿ ಅಲ್ಲೇ. ಸೀಟ್ ನಂಬರ್ ಐತಣ್ಣ ಸಿರೀಸ್.
ಒಂದು ಶೋ ಆಗೈತಲ್ಲ, ಇನ್ನೊಂದು ಶೋ, ಸೆಕೆಂಡ್ ಶೋ.
ಹ್ಮ್.
ವಾವ್,
ಹೋಗೋಣ ಇರಿ, ಅವ್ರು ಸ್ವಲ್ಪ ಮೂವ್ ಆಗ್ ಅವ್ರು ಸ್ವಲ್ಪ ಮೂವ್ ಆಗ್ಬಿಡ್ಲಿ, ಹೋಗೋಣ.
ಅಬ್ಬಾ, ಅಲ್ಲೇ ದಿಮ್ಮಂದೋಯ್ತು. ತಾತ ಅಜ್ಜಿನ ಕರ್ಕೊಂಬರ್ಬೇಕು ಕಣೋ ಮಹಿ. ಸುಸ್ತು ಬೆವ್ರು ಕಿತ್ತರ್ದೋಯ್ತು ನನಗಂತೂ. ಇನ್ನು ನಾನು ಆ ಲೋಕದಿಂದ ಇನ್ನೂ ಬಂದೇ ಇಲ್ಲ. ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂದರೆ ನನಗೆ ತಲೆಗಿರ್ರಂತ ಇದೆ. ತುಂಬ ಯೋಚನೆ ಮಾಡಿ ನಾಳೆ ಬೆಳಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೂರು ಅವರ್ ಮೂವಿ ಇದು, ಇದು ಮೂರು ಅವರ್ ಮೂವಿ. ಗುಳಿಗ ಚಾಮುಂಡಿ ಎರಡು ಒಂದೇ. ನಮ್ಮ ಅಕ್ಕ ಬರ್ತಾಳೆ ಅಂದ್ಬಿಟ್ಟು ಎಂಟ್ರಿ ಬರುತ್ತೆ. ಅಪ್ಪ ಅದ್ಭುತ. ಏಯ್ ತಾತ ಅಜ್ಜಿ ಕರ್ಕೊಂಬಂದು ತೋರಿಸ್ಬೇಕು ಕಣ್ರೋ. ಓಕೆ, ಕಾಂತಾರ ಮೂವಿ ಹೇಗಿದೆ ಅಂತ ನಾನು ಹೇಳ್ತೀನಿ. ಇವತ್ತಿಗೆ ಇವತ್ತು ಅದೇ ಲೋಕದಲ್ಲಿದ್ದೀನಿ ಅಂತ ನಾನು ನೆನ್ನೆ ನಿಮ್ಗೆ ಹೇಳಿದ್ನಲ್ಲ, ಈಗ ಸ್ಟೋರಿ ಹೇಳೋಣ ಅಂತ ಇದ್ದೀನಿ. ಮತ್ತು ಸ್ವಲ್ಪ ಗಂಟ್ಲು ನನಗಿದಾಗಿದೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನೆನ್ನೆನೇ ಸ್ವಲ್ಪ ಹುಷಾರು ತಪ್ಪಿದೆ, ಆದರೂ ಲೈವ್ ಮಾಡಿದೆ. ಲೈವ್ ಮಾಡಿಬಿಟ್ಟು ಹೇಳಿದ್ದೆ ನಾನು ಹಿಂಗೆ ಮೂವಿಗೆ ಹೋಗ್ತಾ ಇದ್ದೀನಂತೆ. ಆದರೆ ಯಾವ ಮೂವಿ ಅಂತ ಹೇಳಿರಲಿಲ್ಲ, ಕಾಂತಾರ ಮೂವಿಗೆ ಹೋಗಿದ್ದು. ಆಮೇಲೆ ನಿನ್ನೆ ಅದೇ ಬಂದಾದಮೇಲೆ ನನಗೆ ಏನು ಮಾತಾಡಬೇಕು ಮೂವಿ ಬಗ್ಗೆ, ಏನು ಎಲ್ಲಿಂದ ಶುರು ಮಾಡಬೇಕು, ಏನು ಹೆಂಗೆ ಅನ್ನೋದೇ ನನಗೆ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೆ ಫ್ರೆಶ್ಶಾಗೆ ನಾಳೆ ಬೆಳಗ್ಗೆ ಹೇಳ್ತೀನಿ ಅಂದ್ಬಿಟ್ಟು ಅಷ್ಟು ಕಟ್ ಮಾಡಿದ್ನಲ್ಲ, ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ನನಗೆ ಹುಷಾರು ಬೇರೆ ತಪ್ಪಿತು, ಮಾತ್ರೆ ಹಾಕ್ಕೊಂಡು ಹನ್ನೊಂದು ಗಂಟೆಗೆ ಮಲಗಿದ್ದವಳು ಮೂರು ಗಂಟೆಗೆ ಎದ್ದಿದ್ದೀನಿ ಇವತ್ತು ನಾನು. ಕಣ್ಣು ಕೀಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ನಿದ್ದೆ ಮಾಡಿದೆ. ಈಗ ವೀಡಿಯೋ ಮಾಡಲೇಬೇಕಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಂಟ್ಲು ಗರಗರ ಅಂತ ಇದೆ, ಹುಷಾರಿಲ್ಲ. ಒಂದು ಇವಾಗ ಏನೇನಂದ್ರೆ ಸೆವೆಂಟಿ ಪರ್ಸೆಂಟಷ್ಟು ಸ್ವಲ್ಪ ಹುಷಾರು ತಪ್ಪಿದ್ದೀನಿ ನಾನು. ಯಾಕೆಂದರೆ ಅಟ್ ಅ ಟೈಮು ಲೈವ್ ಅಂತೆ, ವೀಡಿಯೋ ಅಂತೆ, ಶಾರ್ಟ್ಸ್ ಅಂತೆ, ರೀಲ್ಸ್ ಅಂತೆ, ಹಂಗೆಲ್ಲ ಮಾಡಿ ಹತ್ತು ದಿನಕ್ಕೆ ನನ್ನ ಇದನ್ನು ಮುಗಿಸ್ ಆರೋಗ್ಯ ತಪ್ಪಿಸ್ಕೊಂಡಿದ್ದೀನಿ. ಆದರೂ ಪರವಾಗಿಲ್ಲ, ಇನ್ನು ಇವತ್ತು ಲೈವ್ ಮಾಡ್ತೀನಿ. ಲೈವ್ ಎಷ್ಟು ಗಂಟೆಗೆ ಅಂದರೆ ವೀಡಿಯೋ ಬಿಟ್ಟಾಗಲೇ ಆರು ಗಂಟೆಗೆ ಲೈವ್ ಮಾಡ್ತೀನಿ. ಏಕೆಂದರೆ ಅಲ್ಲಿ ದೇವ್ರದ್ದು ನಡೆಯುತ್ತೆ, ಅದ್ರದ್ದು ವೀಡಿಯೋ ಮಾಡ್ಕೊಬೇಕು, ಅದಕ್ಕೋಸ್ಕರ. ಮತ್ತು ಈಗ ಕಾಂತಾರ ಮೂವಿದು ಹೇಳ್ತೀನಿ ರೀ.
ಹೋದ್ಸಲಿ ಕಾಂತಾರ ಕಾಂತಾರ ಮೂವಿ ಒಂದು ದಂತಕತೆ, ಓಕೆನಾ? ಅದು ತುಂಬ ಚೆನ್ನಾಗಿತ್ತು, ಈ ಜನರ ಮೆಚ್ಚುಗೆ ಇತ್ತು. ವಾವ್, ಪಿಕ್ಚರ್ ಅಂದರೆ ಇದು ಅಂತ ಹೇಳುವ ಮಟ್ಟಿಗೆ ಲೆವೆಲ್ಲಿಗೆ ರೀಚ್ ಆಗೋಗಿತ್ತು, ಓಕೆ ಅಲ್ವಾ? ಈಗ ಹೇಳ್ಬೇಕಂದ್ರೆ ಕಾಂತಾರ ಅಧ್ಯಾಯ ಒಂದು, ಕಾಂತಾರ ಮೂವಿಯಲ್ಲಿ ಎಷ್ಟು ಕ್ಲೈಮ್ಯಾಕ್ಸು ಒಂದಷ್ಟು ಪರ್ಸೆಂಟ್ ಅಂತ ಹೇಳ್ತೀನಿ ಸುಮ್ಮನೆ. ಕ್ಲೈಮ್ಯಾಕ್ಸು ಒಂದು ಪರ್ಸೆಂಟ್ ಅಂತ ಇದ್ದರೆ, ಒಂದು ಪರ್ಸೆಂಟ್ ಅಂದರೆ ಸುಮ್ಮನೆ ಹೇಳ್ತಾ ಇರೋದು, ಒಂದು ಪರ್ಸ್ ಹೇಳ್ತೀನಿ ನೋಡಿ ಬೇಕಾದ್ರೆ, ಒಂದು ಪರ್ಸೆಂಟ್ ಅಂತ ಇದ್ದರೆ ಕ್ಲೈಮ್ಯಾಕ್ಸು ಈ ಸಲ ಕಾಂತಾರ ನೂರು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟು, ಒಂದು ಪರ್ಸೆಂಟಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಹಂಡ್ರೆಡ್ ಪರ್ಸೆಂಟಷ್ಟು ಕ್ಲೈಮ್ಯಾಕ್ಸ್. ಅಪ್ಪ, ಅಂಥ ಕ್ಲೈಮ್ಯಾಕ್ಸು ನಾನು ಜನ್ಮಕ್ಕೂ ನೋಡಿಲ್ಲ, ಯಾವ ಮೂವಿಯಲ್ಲೂ ನೋಡಿಲ್ಲ. ಆ ಕೋಪನ, ಆ ಉಗ್ರ ರೂಪನ, ಜ್ವಾಲಾಮುಖಿ ಕೋಪನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ರಿಷಬ್ ಶೆಟ್ಟಿ ಸರು ತೋರಿಸ್ಕೊಟ್ಟಿದ್ದಾರೆ. ರಿಷಬ್ ಶೆಟ್ಟಿ ಸರ್ ತೋರಿಸ್ಕೊಟ್ಟಿದ್ದಾರೆ. ಹೋದ್ಸಲಿ ಕಾಂತಾರದಲ್ಲಿ ಸ್ವಲ್ಪ ಸಣ್ಣಕ್ಕಿದ್ರು, ಒಂಚೂರು ಸಣ್ಣ ಇತ್ತು ಬಾಡಿ. ಈ ಸರಿ ಕಾಂತಾರದಲ್ಲಿ ಸ್ವಲ್ಪ ಬಾಡಿ ವೆಯ್ಟ್ ಇದ್ದಾರೆ, ಅಷ್ಟು ಗಟ್ಟು ಮುಟ್ಟಿದೆ ಬಾಡಿ. ಆ ಬಾಡಿಯಲ್ಲಿ ಆ ಆ್ಯಕ್ಟಿಂಗು ಅಪ್ಪ ಇಡೀ ಥಿಯೇಟ್ರ್ ಕಿರಿಸ್ತಾ ಇತ್ತು, ಒಂದೊಂದು ಶಾಟ್ಗೂ ಕಿರ್ಚುತ್ತೆ, ಕಿರ್ಚು ಕಿರ್ಚ್ತಾ ಇತ್ತು. ಹೇಳ್ಬೇಕಂದ್ರೆ ಕಾಂತಾರ ಫಸ್ಟ್ ಕಾಂತಾರ ಮೂವಿಯಲ್ಲಿ ಲಾಸ್ಟ್ ಮಾತ್ರ ಸೀನ್ ಇರೋದಷ್ಟೇ. ಈ ಕಾ ಕಾಂತಾರ ಅಧ್ಯಾಯದಲ್ಲಿ ಎರಡು ಸಲ ಬರುತ್ತೆ ಆ ಥರ ಸೀನು, ಎರಡು ಸಲ ಬರುತ್ತೆ, ಮಧ್ಯದಲ್ಲಿ ಒಂದು ಬರುತ್ತೆ, ಲಾಸ್ಟಲ್ಲಿ ಬರುತ್ತೆ. ತಗೋ, ಹೋದ್ ಸಲ ಪಂಜುರ್ಲಿ ದೈವ ಇದ್ದಿದ್ದು, ಗುಳಿಗ ದೈವ ಇದ್ದಿದ್ದು. ಈ ಸಲ ಗುಳಿಗ ದೈವ ಜೊತೆಗೆ ಚಾಮುಂಡಿ ಬರ್ತಾಳಮ್ಮ. ನಿನ್ ನಿನ್ನ ಮು ನನ್ನ ಮುಟ್ಟಕ್ಕಾಗಲ್ಲ ಅಂದಾಗ ನಿನ್ ನಿನ್ ಹೌದು, ನನ್ನ ಮುಟ್ಟಕ್ಕೆ ನಿನ್ನ ಮುಟ್ಟಕ್ಕೆ ಆಗಲ್ಲ, ಆದರೆ ನಮ್ಮಕ್ಕ ಬರ್ತಾಳೆ ಅಂದ್ಬಿಟ್ಟು ಬರ್ತಾಳೆ ನೋಡಿ ಚಾಮುಂಡಿ. ಅಬ್ಬಬ್ಬ ಅಬ್ಬ, ಶಿವನ ಸಂಭೂತವಾಗಿ ಅದು ತೋರಿಸೋ ಆ್ಯಂಗಲ್ ಇದೆಯಲ್ಲ, ಆಹಾ. ನಾನು ನಿಜ ಹೇಳ್ಬೇಕಂದ್ರೆ ಕಾಂತಾರ ಮೂವಿ ನೋಡ್ಬೇಕಂದ್ರೆ ಸ್ಲಿಪ್ಪರೇ ಹಾಕ್ಕೊಂಡಿಲ್ಲ ನಾನು, ಸ್ಲಿಪ್ಪರ್ ಸ್ಲಿಪ್ಪರ್ನ ಸೈಡ್ಗೆ ಹಾಕ್ಬಿಟ್ಟಿದ್ದೀನಿ ನಾನು. ನಿಜ ಇಡೀ ಪಿಕ್ಚರ್ನ, ಇಡೀ ಪಿಕ್ಚರ್ ಅಂದರೆ ಯಾವಾಗ ಅಂತ ದೇವ್ರದ್ದು ಸೀನ್ ಬರುತ್ತೋ ನಾನು ಕೈ ಮುಗ್ದಿದ್ದೀನಿ. ಇನ್ನೊಂದು ಆಶ್ಚರ್ಯ ಏನು ಗೊತ್ತಾ, ನಮ್ಮ ಮಕ್ಕಳು, ನಾನು ಹೇಳಿದ್ನಲ್ಲ, ನನ್ನ ದೊಡ್ಡ ಮಗನ ಮಾತ್ರ ಭಯ ಭಕ್ತಿ ದೇವರು ಅಂತೆಲ್ಲ ಹೇಳಿದ್ನಲ್ಲ, ನನ್ನ ಚಿಕ್ಕ ಮಗ ಅವನಿಗೆ ಗೊತ್ತಿಲ್ಲದೆ ಇರೋಂಗೆ ಕೈ ನಮಸ್ಕಾರ ಮಾಡಿದ್ದಾನೆ, ಎರಡು ಕೈ ಎತ್ತಿ ಮೇಲಕ್ಕೆ. ಈ ಮಹಾನಟಿಯಲ್ಲಿ ಕಾಟೇರ ನಮಸ್ಕಾರ ಬರುತ್ತಲ್ಲ, ತರುಣ್ ಸರು ಕಾಟೇರ ನಮಸ್ಕಾರ ಮಾಡ್ತಾರಲ್ಲ, ಆ ರೀತಿ ನನ್ನ ಮಗ ಎರಡು ಕೈನ ಎತ್ತಿ ನಮಸ್ಕಾರ ಮಾಡಿದ್ದಾನೆ. ಆಟೋ ಅವನ ಮನೆಗೆ ಬಂದು ಹೇಳ್ತಾ ಇದ್ದಾನೆ, ಅಮ್ಮ ನನಗೆ ಗೊತ್ತಿಲ್ಲಮ್ಮ, ಆಟೋಮೆಟಿಕ್ ಕೈ ಮುಗಿತಾ ಇದ್ದಿಲ್ಲಮ್ಮ, ನಾನು ಯಾವ ದೇವ್ರಿಗೂ ಕೈ ಮುಗ್ದಿಲ್ಲಮ್ಮ ಅಂಥದ್ರಲ್ಲಿ ಆಟೋಮೆಟಿಕ್ ಕೈ ಮುಗಿತಾ ಇದ್ದೀನಿ ಅಂತ ಅವನನ್ನಕ್ಕೆ. ನನ್ನ ಮಗ ನನ್ನ ಪಕ್ಕದಲ್ಲೇ ಕೂತಿದ್ದಲ್ಲ, ನೋಡ್ತಾ ಇದ್ದೀನಿ, ಅವನು ಕೈ ಮುಗಿ. ನಾನೇನೋ ಓಕೆ ಹೆಣ್ಮಗಳು, ನಾನು ದೇವರು ಅಂದ್ರೆ ದಿಂಡ್ರು ಅಂದರೆ ಭಯ ಭಕ್ತಿ ಅಂದ್ಬಿಟ್ಟು ನಾನು ಮುಗಿದ್ರೆ ನನ್ನ ಮಕ್ಕಳು ಎರಡು ಮಕ್ಕಳು ಮುಗಿತಾವೆ. ಅಯ್ಯೋ ದೇವ್ರೆ, ಅಂತ ಹಂಗಿದೆ ಮೂವಿ. ಅಬ್ಬ ಅಬ್ಬ, ನಿಜ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ನೀವು. ನನಗೆ ಗೊತ್ತು ಫಸ್ಟ್ ಆಫ್ ಆಲ್ ನೀವು ಯಾರು ಮಿಸ್ ಮಾಡ್ಕೊಳ್ಳಲ್ಲ ಅಂತ. ನಿನ್ನೆ ಹೋಗಿದ್ದು ನಾವು ಪ್ರೀಮಿಯರ್ ಶೋ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇವತ್ತು ರಿಲೀಸು ಕಾಂತಾರ ಮೂವಿ, ಇವತ್ತು ರಿಲೀಸು. ನಿನ್ನೆ ತೋರಿಸಿದ್ದು ಪ್ರೀಮಿಯರ್ ಶೋ ಅಂತಾರಂತೆ. ಅಂದರೆ ಜನ ಪ್ರೇಕ್ಷಕ ಪ್ರೇಕ್ಷಕರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಮೂವಿಗೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಪ್ರೀಮಿಯರ್ ಶೋ ಅಂತ ನಡೆಸ್ತಾರಂತೆ. ಅದು ನನಗೆ ಅದೆಲ್ಲ ಗೊತ್ತಿಲ್ಲ. ನನ್ನ ಮಗ ಹೇಳ್ದ ಹಂಗೆ ಪ್ರೀಮಿಯರ್ ಶೋಗೆ ನಾವು ಹೋಗಿದ್ದು. ಎಲ್ಲರೂ ನೋಡೋ ಮುಂಚೆ ಫಸ್ಟ್ ನೋಡಿದ್ದು ನಾವು. ಅಂದರೆ first show first show first day ಅನ್ನೋಕ್ಕಾಗಲ್ಲ, ಮುಂಚಿತವಾದ ಡೇ ಫಸ್ಟು ಇದು ನಮ್ಮ ನಮ್ಮದೇನೆ, ನಾವೇ ನೋಡಿದ್ದು. ವಾವ್ ವಾವ್, ಅಪ್ಪ ದ ದೇವರೇ ದೈವ, ಮಾತಾಡೋಕ್ಕೆ ಎರಡು ಮಾತಿಲ್ಲ ರೀ. ಆ ರಥದ ಸೀನ್ ಬರುತ್ತೆ, ರಥ ಉರುಳ್ಕೊಂಡು ಉಳ್ಕೊಂಡು ಹೆಂಗೆ ಬರುತ್ತೆ ಗೊತ್ತಾ ಆ ರಥ ಸೀನು, ಅದು ನೋಡಬೇಕು ಮಸ್ತು. ನಾವು ಯಾರೆಲ್ಲ ವಿಲನ್ ಅಂದ್ಕೊಂಡಿರ್ತೀವೋ ಅವ್ರು ಯಾರು ವಿಲನ್ ಅಲ್ಲ. ವಿಲನ್ ಅಂತ ಗೊತ್ತಾಗಿದ ತಕ್ಷಣ ಇವರ ವಿಲನು ಅಂತ ಅಂದ್ಬಿಡ್ತೀರ, ಆಶ್ಚರ್ಯ ಪಟ್ಬಿಡ್ತೀರ. ವಿಲನ್ ನೋಡಿದ ತಕ್ಷಣ ಆಶ್ಚರ್ಯ ಪಡ್ತೀರ, ಪಾದ್ಯು ಹಿಂಗೂ ವಿಲನ ಅಂತ. ಆ ರೀತಿ ಯಾರಿಗೂ ಸುಳಿವು ಕೊಡ್ದೇನೆ ಯಾರನ್ನ ವಿಲನ್ ಮಾಡಿದ್ದಾರೆ ಗೊತ್ತಾ? ನೀವು ಹೋಗಿ ಮೂವಿ ನೋಡ್ಕೊಂಬನ್ನಿ, ಆವಾಗ ಗೊತ್ತಾಗುತ್ತೆ. ಮತ್ತು ಇನ್ನೊಂದು, ನನಗೆ ತುಳು ಭಾಷೆ ಬರ್ತಾ ಇರಲಿಲ್ಲ, ಟೈಟ್ಲ್ ಕಾರ್ಡು ಕನ್ನಡ ಹಾಕೋರು, ಓಕೆನಾ? ನಾನು ಸ್ಕ್ರೀನಲ್ಲಿ ಅವ್ರ ಮುಖನೇ ನೋಡ್ಲಾ, ಅವ್ರ ಆ್ಯಕ್ಟಿಂಗೇ ನೋಡ್ಲಾ, ಅದನ್ನೇ ನೋಡ್ಲಾ, ಇಲ್ಲಿ ಕೆಳಗಡೆ ಸಬ್ ಟೈಟಲ್ ಬರ್ತಾ ಇದ್ದಿಲ್ಲ, ಅದನ್ನೇ ನೋಡ್ಲಾ ಅನ್ನಂಗಾಯ್ತು. ನಾನು ಟು ಟು ತುಳು ಇದು ಕನ್ನಡ ಸಬ್ಸ್ಕ್ರೈಬ್ ಏನೋ ಸಬ್ ಟೈಟ್ಲು ನೋಡಿಲ್ಲ. ನಾನೇನಿದ್ರು ಸ್ಕ್ರೀನ್ ನೋಡ್ತಾಯಿದ್ದೆ, ಸ್ಕ್ರೀನು ಸ್ಕ್ರೀನ್ ಮೇಲೆ ಆ್ಯಕ್ಟಿಂಗ್ ನೋಡ್ತಾಯಿದ್ದೆ. ನನ್ನ ಮಗ ಹೇಳ್ದ, ಅಮ್ಮ ಅದರಲ್ಲಿ ಹೇಳುತ್ತಲ್ಲ, ಹೌದು ಹೌದು ನನ್ನ ಯಾರು ಮುಟ್ಟಕ್ಕಾಗಲ್ಲ ಅಂತ. ಹೌದು, ನಿನ್ನ ಯಾರು ಮುಟ್ಟಕ್ಕೆ ಬ ಆಗಲ್ಲ, ಬರ್ತಾಳೆ ನಮ್ಮಕ್ಕ ಮಾಡ್ತಾಳೆ ಅಂತ ಬರುತ್ತಂತೆ. ಅವಾಗ ರಿಷಬ್ ಶೆಟ್ಟಿ ಅವ್ರ ನಡಿಗೆನೇ ಚೇಂಜ್, ಅವರ ಆ್ಯಟಿಟ್ಯೂಡೇ ಚೇಂಜ್ ಆಗುತ್ತೆ. ಹಂಗೆ ಗುಳಿಗ ಮತ್ತು ಚಾಮುಂಡಿ ಅದ್ಭುತ ಅದ್ಭುತ ಪರಮಾದ್ಭುತ, ಒಂದು ದಂತ ಅಧ್ಯ ಅಧ್ಯಾಯ ಅಂತ. ಈಗ ಅಧ್ಯಾಯ ಟೂ ಬರುತ್ತೆ. ಇದು ಹೇಳ್ಬೇಕಂದ್ರೆ ನೆಕ್ಸ್ಟು ಅಧ್ಯಾಯ ಟೂ ಮಾಡ್ತಾರೆ ಫಿಕ್ಸ್. ಎಲ್ಲೋ ತಗೊಂಡೋಗ್ಬಿಟ್ರು ನಮ್ಮ ಕನ್ನಡನ, ನಮ್ಮ ಕನ್ನಡನ ತುಳು ಭಾಷೆನ ಒಂದು ಟಾಪ್ ಲೆವೆಲಲ್ಲಿ ಕರ್ಕೊಂಡೋದ್ರು. ಯಾವ ಹಾಲಿವುಡ್ ಹಾಲಿವುಡ್ಡು ಅಲ್ಲ, ಟಾಲಿವುಡ್ಡು ಅಲ್ಲ, ಬಾಲಿವುಡ್ಡು ಅಲ್ಲ, ಯಾವ ವುಡ್ಡು ಅಲ್ಲ, Sandalwood. Sandalwood ಅಂದರೆ Sandalwood ಅಷ್ಟೇ. ಹಂಗಂತ ಹೇಳ್ತಾ ಸ್ವಲ್ಪ ನನಗೂ ಹುಷಾರಿಲ್ಲ, ಆದರೂ ಇಷ್ಟು ಮಾತಾಡಿದ್ದೀನಿ. ಓಕೆ, ನೋಡೋಣ, ಲೈವು ಬರ್ತೀನಿ, ಒಂದು ಆರು ಗಂಟೆಗೆ ಬರ್ತೀನಿ. ನನ್ನ ಕೈಲಿ ಎಷ್ಟು ಕೆಪಾಸಿಟಿ ಇದೆ ನೋಡ್ತೀನಿ, ಸುಮ್ಮನೆ ಕೂತಿರ್ತೀನಿ, ಸಹಕರಿಸಿ ಅಂದ್ಬಿಟ್ಟು ಕೂತ್ಕೊತೀನಿ. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? ಕಾಂತಾರ ಅಧ್ಯಾಯ ಟು ಬರಲಿ, ಕಾಯೋಣ ಅಲ್ಲಿವರೆಗೂ ಅಲ್ವಾ? Thank you so much.